ಕಲಬುರಗಿಯಲ್ಲಿ ಇಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ನೂತನವಾಗಿ ಆಯ್ಕೆಯಾದ ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರನ್ನು ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷರು ಶ್ರೀ ಶಾಂತಲಿಂಗ ಪಾಟೀಲ್ ಕೋಳ್ಕೂರ್ ಇವರ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ರಾಜುಗೌಡ ನಾಗನಹಳ್ಳಿ ಉಪಾಧ್ಯಕ್ಷರು, ಅಣ್ವೀರ್ ಪಾಟೀಲ್ ನಾಗನಹಳ್ಳಿ, ಜಗತ್ ಕಲಬುರ್ಗಿ, ವೀರಣ್ಣ ಬೇಲೂರೆ, ರವಿ ಸರಸಂಬಿ, ರವಿ ಸದಾಶಿವ, ಸಂತೋಷ್, ಶಿವಮೂರ್ತಯ್ಯ ಸ್ವಾಮಿ ಹರ್ನೂರ್, ಶಿವಾನಂದ್, ಸೋಮಶೇಖರ್ ಮಾಲಿಪಾಟೀಲ್, ಅಶೋಕ್ ಇಂಡಿ ಕಾರ್ಯಕಾರಿಣಿ. ಈ ಸಂದರ್ಭದಲ್ಲಿ ಗಿರಿರಾಜ್ ಯಳಮೇಲಿ, ಬಿಜೆಪಿ ಮುಖಂಡರು ಶಿವಾನಂದ್, ಚಂದ್ರಕಾಂತ್ ನಾಗನಹಳ್ಳಿ, ಮಧುಸೂದನ್ ಚಿಂತಪಳ್ಳಿ, ಲಕ್ಷ್ಮೀಕಾಂತ್ ಸ್ವಾದಿ, ಗಂಗಾಧರ್ ಬಿಲ್ಗುಂದಿ, ವಿಶ್ವನಾಥ್ ಪಾಟೀಲ್ ಗೌನಹಳ್ಳಿ, ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ಕಲಬುರಗಿ ಅಧ್ಯಕ್ಷರಾದ ಶಾಂತಲಿಂಗ್ ಪಾಟೀಲ್ ಕೋಳ್ಕೂರ್ ಅವರಿಗೆ ರಾಜುಗೌಡ ನಾಗನಹಳ್ಳಿಯವರಿಂದ ಸನ್ಮಾನ ಮಾಡಿದರು. ಶರಣು ಸಜ್ಜನ್ ಶೆಟ್ಟಿ, ಮಹೇಶ್ ರೆಡ್ಡಿ ಉಪಸ್ಥಿತರಿದ್ದರು.
ಓಂ ಶ್ರೀ ಗುರು ಬಸವಲಿಂಗಯ್ಯ. ನಾನು ಶಾಂತಲಿಂಗ್ ಪಾಟೀಲ್ ಕೋಳ್ಕೂರ್, ಅಧ್ಯಕ್ಷರು, ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಕಲಬುರಗಿ. ಇವತ್ತು ನೂತನವಾಗಿ ಆಯ್ಕೆಯಾದಂಥ ವೀರಶೈವ ಮಹಾಸಭಾದ ಉಪಾಧ್ಯಕ್ಷರು ಮತ್ತು ಎಲ್ಲ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಿಗೆ ನಮ್ಮ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ವತಿಯಿಂದ ಇಂದು ಒಂದು ಸ ಸರಳ ಸಮಾರಂಭದಲ್ಲಿ ಎಲ್ಲರನ್ನು ಗೌರವಿಸಿ, ಸಮಾಜದ ಕೆಲಸವನ್ನು ಮಾಡಲು ಇನ್ನೂ ಅವರಿಗೆ ಉತ್ತೇಜಿಸುವ ಸಲುವಾಗಿ ಈ ಒಂದು ನಮ್ಮ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಈ ಒಂದು ಸರಳ ಸಮಾರಂಭ ಅವರಿಗೆ ಗೌರವಿಸಲಾಯಿತು. ಮುಂದೆ ಅವರು ಸಮಾಜದ ಒಳಿತಕ್ಕೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ಹಿರಿಯ ಹಿರಿಯರ ಸಮ್ಮುಖದಲ್ಲಿ ಗಿರಿರಾಜ್ ಎಳಮೇಲಿ ಅಣ್ಣವರು ಮತ್ತು ಅದೇ ರೀತಿಯಾಗಿ ವಿಶ್ವನಾಥ್ ಪಾಟೀಲ್ ಗೌನಾಳಿ ಅವರು, ಇನ್ನೂ ಅನೇಕರು, ಮಧುಸೂದನ್ ಚಿಂತನ್ಪಳ್ಳಿ ಅವರು ಮತ್ತು ಶಿವಾನಂದ ಗಂಟಿ ಅವರು, ಈ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನಾವು ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಈ ಸಂದರ್ಭದಲ್ಲಿ ಸನ್ಮಾನಿಸಿ, ಇನ್ನು ಬರುವಂಥ ದಿವಸಗಳಲ್ಲಿ ಬ- ಬಸವಣ್ಣನ ಶರಣ ಎಲ್ಲ ಶರಣರ ವಚನ ಸಾಹಿತ್ಯವನ್ನು ಈ ಒಂದು ಜಿಲ್ಲೆಯಲ್ಲಿ ಎಲ್ಲ ಪ್ರಚಾರ ತತ್ವ, ಅವರ ಶರಣರ ಆದರ್ಶಗಳನ್ನು, ತತ್ವ ಆದರ್ಶಗಳು ಪ್ರಚಾರ ಮಾಡುವತ್ತ ನಾವು ಕೆಲಸ ಮಾಡಬೇಕಾಗಿದೆ. ಆ ಕೆಲಸ ಮಾಡುವಲ್ಲಿ ಈ ಎಲ್ಲ ಹಿರಿಯರ ಒಂದು ಸಹಕಾರ ನಾನು ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತು ಹೇಳಿ ನಾನು ಮುಗಿಸ್ತೇನೆ.